ಹಾಯ್ ಫ್ರೆಂಡ್ಸ್ ಎಲ್ಲರಿಗೂ. ನಾನು ನನ್ನ ಪಾಪು ಬೆಳಗ್ಗೆ ಎದ್ದು ನಾನು ಫ್ರೆಶ್ ಅಪ್ ಆಗಿಬಿಟ್ಟು ಪೂಜೆ ಮಾಡಿಬಿಟ್ಟು ದೇವ್ರ ಮನೇಲೇ ಹೋಗಿ ನನ್ನ ಪಾಪುಗೆ ಸರಿ ಮಾಡೋಣ ಅಂತ ಹೋದೆ. ನಾನು ಸರಿ ಯಾವ ರೀತಿ ಮಾಡ್ತೀನಿ ಅಂದರೆ, ಸರಿ ಪೌಡರ್ ಮಾಡೋದನ್ನು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಒಂದು ಸ್ಪೂನಷ್ಟು ರಾಗಿ ಪೌಡರ್ನ ಹಾಕ್ಕೊಬಿಟ್ಟು ಅದಕ್ಕೆ ಹಾಫ್ ಗ್ಲಾಸ್ ವಾಟರ್ ಹಾಕ್ಕೋಬೇಕು. ಪೌಡರು ಮತ್ತು ವಾಟರು ನೀಟಾಗಿ ಮಿಕ್ಸ್ ಆಗೋ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕಂದರೆ ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ರೆ ರಾಗಿ ಸರಿನೂ ಚೆನ್ನಾಗಾಗಲ್ಲ. ಈಗ ನಾವು ಮುದ್ದೆಯಲ್ಲಿ ಗಂಟು ಗಂಟಿದ್ರೆ ಮುದ್ದೆ ತಿನ್ನೋದಕ್ಕಾಗಲ್ಲ, ಅದೇ ರೀತಿ ಮಕ್ಳಿಗೂ ಅಷ್ಟೇ. ನೋಡಿ, ನಾನು ಸ್ವಲ್ಪ ಉಪ್ಪು ಹಾಕ್ತಿದ್ದೀನಿ ರುಚಿಗೋಸ್ಕರ. ಸ್ಟವ್ನ ಅಂಟಿಸಿ ಅದನ್ನು ಮೀಡಿಯಮ್ ಫ್ಲೇಮಲ್ಲೇ ನಾವು ತಿರುಗಿಸ್ತಾನೆ ಇರಬೇಕು. ತಿರುಗಿಸ್ಲಿಲ್ಲ ಅಂದರೆ ಕೆಳಗಡೆ ತಳ ಅಂಟ್ಬಿಟ್ಟು ಆ ರಾಗಿ ಸರಿ ಚೆನ್ನಾಗಿರೋದಿಲ್ಲ. ಆ ಥರ ತಿರುಗಿಸ್ತಾ ಇದ್ದರೆ ಲಿಕ್ವಿಡ್ ಇರೋದು ಸೆಮಿ ಸಾಲಿಡ್ ಆಗಿ ಕನ್ವರ್ಟ್ ಆಗುತ್ತೆ. ಆಮೇಲೆ ನಾನು ನನ್ನ ಬೇಬಿಗೆ ಫೈವ್ ಮಂತ್ಸಿಗೆ ಬಿದ್ದಿದ ತಕ್ಷಣ ನಾನು ರಾಗಿ ಸರಿನ ತಿನ್ನಿಸ್ತಿದ್ದೀನಿ. ಅದರಲ್ಲಿ ತುಪ್ಪ ಹಾಕಬೇಕಾಗಿತ್ತು, ಬಟ್ ನಮ್ಮ ಮನೆಯಲ್ಲಿ ತುಪ್ಪ ಖಾಲಿ ಆಗಿತ್ತು. ಅದಕ್ಕೋಸ್ಕರ ನಾನು ಬರೀ ವಾಟರು, ಪೌಡರು ಮತ್ತು ಸಾಲ್ಟ್ ಹಾಕಿ ಮಾಡ್ತಾಯಿದ್ದೀನಿ. ನೋಡಿ, ಈಗ ಅದು ಸೆಮಿ ಸಾಲಿಡ್ ಆಗ್ತಿದೆ. ನಾನು ಸ್ವಲ್ಪ ಗಟ್ಟಿಗೆ ಮಾಡ್ತೀನಿ ಅದು ಅವನಿಗೆ, ಯಾಕಂದರೆ ನೀರು ನೀರಾಗಿ ಮಾಡಿದ್ರೆ ಅವನಿಗೂ ತಿನ್ನೋದ್ರೆ ಸಮಾಧಾನ ಆಗೋಲ್ಲ. ಸೊ ನಾನು ಈ ರೀತಿಯಾಗಿ ತಿನ್ನಿಸ್ತೀನಿ. ನಾನಿನ್ನೂ ವಾಟರ್ ಕುಡಿಸ್ತಿಲ್ಲ ನನ್ನ ಬೇಬಿಗೆ. ಅದು ಚೆನ್ನಾಗಿ ಕುದಿ ಬರಬೇಕು. ಕುದಿ ಬಂದಮೇಲೆ ನಾವು ಅದನ್ನು ಕೆಳಗಡೆ ಇಳಿಸ್ಬಿಟ್ಟು ಆರಿಸ್ಬೇಕು. ಅವನಿಗೆ ಸರಿ ತಿನ್ಸಿದ ತಕ್ಷಣ ನಾನು ಇವತ್ತು ನಾನು ಊಟ ಮಾಡಿಕೊಂಡೆ. ಪಪ್ಪು, ಅನ್ನ ಮತ್ತು ಮಿಕ್ಸ್ಚರ್ ಹಾಕ್ಕೊಂಡೆ.
ಊಟ ಮಾಡಿಕೊಂಡು ಸ್ವಲ್ಪ ಹೊರಗಡೆ ಅಡ್ಡಾಡೋಣ ಅಂತ ಬಂದೆ. ನೋಡಿ, ಅಲ್ಲಿ ಕಾಣಿಸ್ತಿರೋದು ಬೆಲ್ಲದ ಹಣ್ಣು, ಅಂದರೆ ವುಡ್ ಆ್ಯಪಲ್ ಅಂತ. ನೋಡಿ, ಇದು ನಮ್ಮೂರಲ್ಲಿ ಲಾಸ್ಟೇ ಮನೆ ಇದು. ಇನ್ನು ಮುಂದೆ ಹೋದರೆ ನಮ್ಮ ತೋಟ ಮತ್ತು ಇನ್ನು ಇಟ್ಟಿಗೆ ಒಯ್ಯೋ ಗೂಡು ಆ ಥರ ಎಲ್ಲ ಸಿಗುತ್ತೆ. ಸೊ ನೋಡೋಣ, ಅಲ್ಲಿ ನನಗೆ ಹಣ್ಣು ಬೆಲ್ಲದ ಕಾಯಿ ಸಿಗ್ಬೋದು ಅಂತ ಹೇಳ್ಬಿಟ್ಟು ನಾನು ಹಾಗೆ ವಾಕ್ ಮಾಡ್ಕೊಂಡು ನಿಧಾನಕ್ಕೆ ಹೋದೆ. ನನ್ನ ಪಾಪುನೂ ಮಲಗಿತ್ತು. ಸೊ ನಾನು ಹೋಗ್ತಾ ಇದ್ದೀನಿ ನೋಡಿ. ಅಲ್ಲಿ ದನ ಕರ ಹಸು ಎಲ್ಲ ಕಟ್ಟಾಕಿದ್ದಾರೆ. ಬೇಲ್ದಣ್ಣಂತೂ ಮಸ್ತ್ ಹಿಡ್ದಿದೆ. ಬೇಸಿಗೆ ಕಾಲದಲ್ಲಂತೂ ಇದರಲ್ಲಿ ಶರ್ಬತ್ ಮಾಡ್ಕೊಂಡು ಕುಡಿದ್ರೆ ಸಖತ್ತಾಗಿರುತ್ತೆ.
ಇದು ನಮ್ಮ ಬಾಡಿಗೆ ತುಂಬ ತಂಪಾಗಿರುತ್ತೆ. ಹಾಗೆ ಇದರಲ್ಲಿ ಜೀರಿಗೆ ಬೆಲ್ಲ ಹಾಕ್ಕೊಂಡು ಜಜ್ಕೊಂಡು ತಿಂದ್ರೂ ಚೆನ್ನಾಗಿರುತ್ತೆ. ಆಮೇಲೆ ನಮ್ಮೂರಲ್ಲಿ ಐದನೇ ತಾರೀಕಿಂದ ಜಾತ್ರೆ ಇದೆ. ನಮ್ಮನೆ ದೇವರು ಕೆಂಚಮ್ಮ ದೇವಿ ಅಂತ, ಗೌಡನಕುಂಟೆ ಅಮರಾಪುರದಲ್ಲಿ. ಅದರಿಂದ ನಮ್ಮತ್ತೆ ನಮ್ಮನೆಯಲ್ಲಿ ಅಕ್ಕಿ ರಾಗಿ ಎಲ್ಲ ಮಾಡ್ಕೊತಿದ್ರು, ಟೈಮ್ ಆಗಲ್ಲ ಅಂತ. ಸೊ ನನಗೆ ಲಾಸ್ಟಿಗೆ ಎರಡೇ ಎರಡು ಬಾಲ್ದಂಡು ಸಿಕ್ಕಿದ್ವು. ಆ ಬಾಲ್ದಂಡು ಮನೆಗೆ ತೊಗೊಬಂದು ಅದನ್ನು ಕುಟ್ಬಿಟ್ಟು ಅದರಿಂದ ಪಾನಕ ಮಾಡ್ಕೊಂಡ್ವಿ, ಇಬ್ಬರೂ ಕುಡಿದ್ವಿ. ಅಷ್ಟೊತ್ತಿಗೆ ನನ್ನ ಪುಟಾಣಿ ಎದ್ದ, ಅವನಿಗೆ ಸ್ವಲ್ಪ ಸ್ನಾನ ಮಾಡಿಸಿ ಅವ್ನು ಮತ್ತೆ ಆಟ ಮಾಡ್ತಿದ್ದ, ಮಲಗ್ಸೋಣ ಅಂತ ಟ್ರೈ ಮಾಡಿದ್ವಿ. ಇವತ್ತು ಯಾಕೋ ನನಗೆ ಸ್ವೀಟ್ ತಿನ್ನೋಣ ಅನ್ನಿಸ್ತು. ಹಾಗೆ ನಮ್ಮ ಮನೇಲಿ ಒಂದು ಗುಡ್ ನ್ಯೂಸ್ ಬಂತು, ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ಹೇಳ್ತೀನಿ ನಾನು. ಇವತ್ತು ಸ್ವೀಟೆಲ್ಲ ಮಾಡಾದಮೇಲೆ ಇರೋ ಬರೋ ಪಾತ್ರೆಗಳೆಲ್ಲ ತೊಳೆದ್ಬಿಟ್ಟು ನಮ್ಮತ್ತೆ ಅಕ್ಕಿ ಮಾಡ್ತಿದ್ರು ಅಂತ ಹೇಳಿದ್ನಲ್ಲ, ಮಧ್ಯಾಹ್ನ ಆಗಿತ್ತು. ಸೊ ನನ್ನ ಅತ್ತೆಗೆ ನಾನು ಕಾಫಿ ಮಾಡಿಕೊಟ್ಟೆ, ನಾನು ಸ್ವಲ್ಪ ಕುಡಿದೆ. ಇದು ಇವತ್ತಿನ ವ್ಲಾಗ್ ಹೇಗಿದೆ ಅಂತ ಹೇಳಿ ಇಷ್ಟ ಆದರೆ ಲೈಕ್ ಮಾಡಿ. ಪ್ಲೀಸ್ ನನ್ನ ವಿಡಿಯೋ ಯಾರ್ಯಾರು ನೋಡ್ತಿದ್ದೀರಾ ಅವರೆಲ್ಲ ಒಂದು ಲೈಕ್ ಮತ್ತು ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.